ರಾಘವೇಂದ್ರ ಅವ್ರ ಪ್ರಶ್ನೆ ನಂದು. ರಾಘವೇಂದ್ರ ಅವರೇ, ಈಗ ಇದೇ ನಿಮ್ಮ ಪಾರ್ಟಿನಲ್ಲಿದ್ದಾಗ ಅರವಿಂದ್ ಬೆಲ್ಲದ್ ಸಿ ಎಮ್ ಆಗಿಬಿಡ್ತಾರೆ, ಪ್ರಹ್ಲಾದ್ ಜೋಶಿ ಸಿ ಎಮ್ ಆಗಿಬಿಡ್ತಾರೆ, ಯಡಿಯೂರಪ್ಪ ಅವ್ರು ಇಳಿಸಿದ ಮೇಲೆ ಅವ್ರ ಮಗನೇ ಸಿ ಎಮ್ ಮಾಡಿಬಿಡ್ತಾರೆ. ಈ ಥರದ ಚರ್ಚೆಗಳಲ್ಲಿ ದಿನಗಟ್ಟಲೆ ವಾರಗಟ್ಟಲೆ ಹೋಗಿರೋದು ನಾವು ನೋಡಿದ್ದೀವಿ.
ಹೌದು.
ಯಾವುದು ಈ ಮುಖ್ಯಮಂತ್ರಿ ಹುದ್ದೆ ಎನ್ನುವ ಒಂದು ಚರ್ಚೆ ಇದೆಯಲ್ಲ, ಯಾವುದೋ ಒಂದು ಮಿನಿಸ್ಟರ್ಗಿರಿ ಅಲ್ಲ ಇದು, ಮುಖ್ಯಮಂತ್ರಿ ಅನ್ನೋ ಹುದ್ದೆ. ಯಾವ ಪಾರ್ಟಿಲಿ ನಡೆದಿಲ್ಲ ಇದು, ಯಾವ ಪಾರ್ಟಿ ಚರ್ಚೆ ಆಗಿಲ್ಲ, ಎಲೆಕ್ಷನ್ ಗೆದ್ದಾಗ ಯಾವಾಗ ಆಗಿಲ್ಲ. ನೀವು ಪ್ರತಿಪಕ್ಷದ ನಾಯಕ ಯಾರು ಮಾಡಬೇಕು ಅನ್ನೋದಕ್ಕೆ ಒದಾಡ್ಬಿಟ್ರೆ ನೀವು ಆರು ತಿಂಗಳು ಟೈಮ್ ತೊಗೊಂಡ್ಬಿಟ್ರೆ ಖಾಲಿ ಬಿಟ್ಟಿದೆ ಸದನನ, ಸದನ ಖಾಲಿ, ಆ ಚೇರೆ ಖಾಲಿ, ಪ್ರತಿಪಕ್ಷದ ನಾಯಕ ಯಾರು ಅಂತ ಗೊತ್ತಿಲ್ಲ ನಿಮ್ಮ ಪಾರ್ಟಿನಲ್ಲಿ.
ಈಗ ಈಗ ನೀವು ಈ ಪ್ರಶ್ನೆ ಎತ್ತುತ್ತಾ ಇದ್ದೀರಲ್ಲ, ನೀವೇ ಹೇಳ್ಬಿಟ್ರಿ, ನಿಮ್ಮ ಬಾಯಿನಲ್ಲೇ ಬಂತು. ಇದೆಲ್ಲ ಪಕ್ಷದಲ್ಲೂ ಇರ್ತಕ್ಕಂಥ ವಿಚಾರಗಳೇನೆ.
ಹಾಂ ಹ್ಞೂ
ಎಲ್ಲ ಪಕ್ಷದಲ್ಲೂ ಯಾವಾಗ ನಾಯಕರುಗಳು ಹೆಚ್ಚಿಗೆ ಆಗ್ತಾರಲ್ಲ, ಸಂಖ್ಯೆ, ನಾಯಕರುಗಳ ಸಂಖ್ಯೆ ಯಾವಾಗ ಹೆಚ್ಚಿಗೆ ಆಗುತ್ತೆ ಅಲ್ಲಿ ಈ ಸಮಸ್ಯೆ ಉದ್ಭವ ಆಗ್ತಕ್ಕಂಥ ಸಹಜ.
ಹ್ಞೂ ಹ್ಞೂ ಕರೆಕ್ಟ್.
ಎಲ್ಲೇ ಇರ್ಬೋದು, ಯಾವುದೇ ಒಂದು ಸಂಘ ಸಂಸ್ಥೆಯಿಂದ ಹಿಡಿದು ಯಾವುದೇ ಫೀಲ್ಡಲ್ಲಿ, ಯಾವ ಪಬ್ಲಿಕ್ ಫೀಲ್ಡಲ್ಲಿ ಅದು ಸಮಸ್ಯೆ ಸಹಜ.
ಹ್ಞೂ
ಈಗ ಹಿಂದೆ ನೀವು ಹೇಳಿದ್ರಿ ಇನ್ನೇನು ಜೋಶಿಯವ್ರು ಮಾಡ್ಬಿಡ್ತಾರೆ ಅಂತ, ಪ್ರಹ್ಲಾದ್ ಜೋಶಿಯವ್ರನ್ನ ವಿಜೇಂದ್ರ ಅವ್ರು ಮಾಡ್ಬಿಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ನಡೀತು. ಆದರೆ ಕೊನೆಗೂ ಅದನ್ನೇ ಬದಲಾವಣೆ ಮಾಡಲಿಲ್ಲ, ಬೊಮ್ಮಾಯಿಯವರು ಕೊನೆಗೆ ಕಂಟಿನ್ಯೂ ಆಗಿನೇ ಇದಾದರು. ಅದಕ್ಕೆ ಜನ ನಮಗೆ ಏನು ಪಾಠ ಕಲಿಸ್ಬೇಕಾಗಿತ್ತು ಅದನ್ನು ಕಲಿಸಿದ್ರು, ಅದನ್ನು ನಾವು ಒಪ್ಕೊಂಡ್ವಿ.
ಹ್ಞೂ
ಏನು ನಮ್ಮ ಡೆಮಾಕ್ರೆಟಿಕ್ ಸಿಸ್ಟಮ್ನಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಏನನ್ನು ಒಪ್ಕೋಬೇಕು ಅದನ್ನು ಒಪ್ಕೊಂಡ್ವಿ.
ಹ್ಞೂ
ಪ್ರತಿಪಕ್ಷವಾಗಿ ಕೂತಿದ್ದೀವಿ, ಪ್ರತಿಪಕ್ಷವಾಗಿ ಇವತ್ತಿನ ದಿವಸ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಓಕೆ. ಹ್ಞೂ
ಈಗ ಪ್ರತಿಪಕ್ಷವಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ಎಷ್ಟೋ ಸಲ ಇವ್ರಿಗೆ ಇರುಸು ಮುರುಸು ಸಹಿಸೋಕ್ಕಾಗಲ್ಲ.
ಓಕೆ. ಹ್ಞೂ
ಅದಕ್ಕೆ ಬೇರೆ ರೀತಿಯಲ್ಲಿ ಏನೇನೋ ತೊಂದರೆಗಳನ್ನು ಕೊಡೋದು, ವಿ ಬೇರೆ ಬೇರೆ ವಿಷಯಗಳನ್ನು ಹಬ್ಬಿಸ್ತಕ್ಕಂಥದ್ದನ್ನು ಕಾಂಗ್ರೆಸ್ ಅವ್ರು ಮಾಡ್ತಾರೆ.
ಯಾವ ವಿಷಯ ಬಸಿದ್ರು ನಿಮ್ಮಲ್ಲೇ?
ಈಗ ಇದೇ ನೀವೇ ಹೇಳಿದ್ರಲ್ಲ, ಈಗ ಅವರು ಏನು ನಾಯಕರುಗಳಲ್ಲಿ ಕಿತ್ತಾಟ ಇದೆ, ಪ್ರತಿಪಕ್ಷ ನಾಯಕನ ಮಾಡಲಿಲ್ಲ, ಅದು ಇದು ಹೀಗೆ ಹಾಗೆ.
ಅಲ್ಲ ರೀ, ಅವ್ರು ಬಂದು ಮಾತಾಡ್ತಾ ಇದ್ದಾರಲ್ರಿ ಆಚೆ, ಏನೋ ಕ್ಯಾಮ್ರಾ ಮುಂದೆ ಮಾತಾಡಿದಾಗ ಅದನ್ನ ಅಲ್ಗಳೆಯೋಕ್ಕಾಗಲ್ಲ ಅಲ್ಲ.
ಮತ್ತು ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಇವರು ಆವಾಗ ಏನು ನಮ್ಮ ಸರ್ಕಾರದ ಮೇಲೆ ನಲವತ್ತು ಪರ್ಸೆಂಟ್ ಅನ್ನೋ ಒಂದು ಆರೋಪವನ್ನು ಹರಿಸಿ
ಹ್ಞೂ
ಪೇ ಸಿ ಎಮ್ ಅಂತ ಏನು ಮಾಡಿದರು. ಇವತ್ತಿನ ದಿವಸ ಮೊನ್ನೆ ನಾವು ನೋಡಿದ್ದೇವೆ, ನಮ್ಮ ಉಪಲೋಕಾಯುಕ್ತರು ಪಕ್ಷದ ಹೆಸರು ಸಿ ಎಮ್ ಹೆಸರೇನು ಹೇಳಿಲ್ಲ, ಸರ್ಕಾರದಲ್ಲಿ ಅರವತ್ತ್ಮೂರು ಪರ್ಸೆಂಟ್ ಇದೆ ಅಂತ ಮಾತನ್ನು ಹೇಳಿದರು.
ಹ್ಞೂ ಹ್ಞೂ
ಅಂದರೆ ಸರ್ಕಾರ in the sense it is total administration, it is the ಹಿಂದೆ ಇದ್ದವರು ಮಾಜಿ ಅಥವಾ ಹಾಲಿ ಅದು ಇದು ಬರಲ್ಲ.
ಹ್ಞೂ ಹ್ಞೂ
ಎಂಟೈರ್ ಅಡ್ಮಿನಿಸ್ಟ್ರೇಷನನ್ನು ಇವ್ರ ಕಂಟ್ರೋಲ್ಗೆ ತೊಗೊಳಕ್ಕೆ ಆಗದಿರ ಇವತ್ತಿನ ಸರ್ಕಾರ ಇವ್ರ ಕಿತ್ತಾಟಗಳಲ್ಲಿ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
ಓಕೆ. ಹ್ಞೂ
ಇವತ್ತಿನ ದಿವಸ ಇವರದೇ ಆದಂಥ ಒಂದು ಗಣತಿ
ಅವರು ಹೇಳಿಕೆಯನ್ನು ಕೊಟ್ಟಿರೋದು, ನಂದು ಈ ಹೇಳಿಕೆ ಯಾರು ರಾಜಕೀಯವಾಗಿ ತಗೋಬಾರ್ದು ಅಂತ ನಾವೇ ಬಂದು ಅದು ಡಿಕ್ಲರೇಷನ್ ಮಾಡಿದ್ರು.
ಅಲ್ಲ ಅಲ್ಲ ನಾನು ಅದಕ್ಕೆ ತೊಗೊಳ್ಳಿ, ನಾನು ಅದನ್ನು ಹೇಳಲಿಲ್ಲ. I did not I did not refer it.
ಹ್ಞೂ ಹ್ಞೂ
So ಈಗ ಇವರೇನು ಮಾಡಿದ್ರು, ಗಣತಿ ವಿಚಾರ ಬಂದಂಥ ಸಂದರ್ಭದಲ್ಲಿ ಸರ್ವೆ ಅಂತ ಹೇಳಿಕೊಂಡು ಅದಕ್ಕೆ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ವೇಸ್ಟ್ ಮಾಡಿದರು.
ಹ್ಞೂ
ಅಲ್ಲಿ ಆಡಳಿತ ಕೊಲ್ಯಾಪ್ಸ್ ಆಯಿತು.
ಓಕೆ.
ಅದೇ ರೀತಿಯಾಗಿ ಇವರು ಬಣ ಬಡಿದಾಟದಿಂದ ಈಗ ಎರಡು ತಿಂಗಳಿಂದ ಹಾಳಾಗಿದೆ.
ಈಗ ಡಿ ಸಿ ಎಮ್ ಅವರು ಬೆಂಗಳೂರಿನ ಉಸ್ತುವಾರಿ ಸಚಿವರು ಆಗಿದ್ದಾರೆ.
ಹ್ಞೂ
ಬೆಂಗಳೂರಿನ ಉಸ್ತುವಾರಿ ಸಚಿವರಾಗಿ ಅವರು ಇವತ್ತಿನ ದಿವಸ ಬೆಂಗಳೂರಿನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಒಂದೆರಡು ರೌಂಡ್ ಹೊಡೆದು ಬಿಟ್ಟರು ಮೊನ್ನೆ ರೀಸೆಂಟಾಗಿ. ಅದು ಬಿಟ್ಟರೆ ನಿಜವಾಗಿಯೂ ಬೆಂಗಳೂರಿನ ಅಭಿವೃದ್ಧಿಗೆ, ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ಗೆ ಎಷ್ಟು ಕಾಳಜಿಯನ್ನು ವಹಿಸಿದ್ದಾರೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಬೇಕು ಅಂತ ಅವರು ಬೆಂಗಳೂರು ಪೋರ್ಟ್ಫೋಲಿಯೋ ಬೇಕು ಅಂತಂದ್ಬಿಟ್ಟು ಹೆಚ್ಚುವರಿ ತೊಗೊಂಡಿದ್ದವರು.
ಹ್ಞೂ
ಅಂಥದ್ರಲ್ಲಿ ಅವರು ಎಷ್ಟರ ಮಟ್ಟಿಗೆ ಅದನ್ನು ನಿಭಾಯಿಸಿದ್ದಾರೆ.
ಹ್ಞೂ
ಇವರದೇ ಪೀರಿಯಡಲ್ಲಿ ಕೆ ಆರ್ ಸರ್ಕಲ್ನಲ್ಲಿ ಅಂಡರ್ ಪಾಸಲ್ಲಿ ಒಂದು ಹೆಣ್ಣು ಮಗುವಿನ ಪ್ರಾಣ ಹೋಯಿತು, ನೀರಲ್ಲಿ ಸಿಕ್ಕಾಕ್ಕೊಂಡು.
ಹ್ಞೂ
ಅದರ ಜವಾಬ್ದಾರಿಯನ್ನು ಹೊತ್ತು ಯಾರಾದರೂ ಏನಾದರೂ ಮಾತಾಡಿದ್ರ?
ಹ್ಞೂ
ಅದರ ಜವಾಬ್ದಾರಿ ನಮ್ಮ ಸರ್ಕಾರದ್ದಿದೆ, ನಮ್ಮಿಂದ ತಪ್ಪಾಗಿದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಿದ್ದರೆ ಕೂಡ ಅವತ್ತು ಆ ಪ್ರಾಣ ಕಳ್ಕೊಂಡಂಥ ಹೆಣ್ಣು ಮಗುವಿನ ಆತ್ಮಕ್ಕೆ ಎಷ್ಟೋ ಸಾ ಶಾಂತಿ ಸಿಗ್ತಿತ್ತು, ಅವರ ಮನೆಯವ್ರಿಗೆ ಎಷ್ಟೋ ಸಮಾಧಾನ ಆಗ್ತಿತ್ತು.
ಓಕೆ ಹ್ಞೂ ಹ್ಞೂ
ಅದನ್ನೂ ಬಿಟ್ಟು ಇದನ್ನೂ ಬಿಟ್ಟು ಎಲ್ಲವೂ ಇವತ್ತಿನ ದಿವಸ ನಮ್ಮ ಬೆಳ್ಳಂಡೂರು ಆ ಏರಿಯಾದಲ್ಲಿ ನೀವೇ ಹೇಳಿದಾಗೆ ದೋಣಿಗಳು ಪರ್ಮನೆಂಟಾಗಿ ಹೋಗಿದೆ.
ಹ್ಞೂ
ದೋಣಿಗಳನ್ನ ಅವ್ರು ಪರ್ಮನೆಂಟಾಗಿ ಇಟ್ಕೊಂಬಿಟ್ಟಿದ್ದಾರೆ.
ಹ್ಞೂ
ಮತ್ತು ಆ I T B T ಆ ಏರಿಯಾ, ಬೆಳ್ಳಂಡೂರು ಸುತ್ತಮುತ್ತಲಿನ ಏರಿಯಾಗಳು ಪೂರ್ತಿ ಸಂಪೂರ್ಣವಾಗಿ I T B T ಇರ್ತಕ್ಕಂಥ ಏರಿಯಾ. ಅಲ್ಲಿನ ರಸ್ತೆಗಳ ಅಧ್ವಾನವನ್ನು ನೋಡಿ ಇವತ್ತಿನ ದಿವಸ ಅಲ್ಲಿನ ಕಂಪನಿಗಳು ಬೇರೆ ರಾಜ್ಯಕ್ಕೆ ನಾವು ಹೋಗ್ತೀವಿ ಅಂತ ಅಂದ್ಬಿಟ್ಟು ಹೊರಟಂಥ ಕಥೆಗಳನ್ನು ನೋಡಿದ್ದೀವಿ.
ಹ್ಞೂ ಹ್ಞೂ ಹೋಗಿ ಅಂದರು ಹೋಗಿ ಅಂದರು
ಹೋಗಿ ಅಂತ ಇವರು ಧಾರಾಳವಾಗಿ ಹೇಳಿಬಿಟ್ರು.
ಹ್ಞೂ
ಆದರೆ ಅಲ್ಲಿ ಬರ್ ರಾಜ್ಯದ ಘನತೆ ಗೌರವ ಏನಾಗುತ್ತೆ ಅಂತಕ್ಕಂಥದ್ದನ್ನು ಅವ್ರು ಯೋಚನೆ ಮಾಡಬೇಕಾಗಿತ್ತು.
ಫೈನ್. ಹ್ಞೂ ಅಂದರೆ ಒಟ್ಟಿನಲ್ಲಿ ಬರೀ ಅಭಿವೃದ್ಧಿ ಅಭಿವೃದ್ಧಿ ಅಂತ ನೀವು ಮಾತಾಡ್ತಾ ಇದ್ದರೆ ಅದರಿಂದ ದೊಡ್ಡ ಪರಿಣಾಮ ಆಗುತ್ತೆ ರಾಜ್ಯದಲ್ಲಿ ಅಂತ. ಅಭಿವೃದ್ಧಿ, ರಸ್ತೆ, ಮೋರಿ.
ಬರೀ ಬಾಯಿನಲ್ಲಿ ಮಾತಾಡೋದಕ್ಕಿಂತನೂ ಸಿ ನಾವು ಇಷ್ಟೊತ್ತು ಒಂದು ಎಥಿಕ್ಸ್ ಅಂತ ಮಾತಾಡ್ತೀವಿ.
ಹ್ಞೂ
ಸಿ ಒಂದು ಜವಾಬ್ದಾರಿಯನ್ನು ಜನ ಕೊಟ್ಟಂಥ ಸಂದರ್ಭದಲ್ಲಿ ನೀನು ಎಷ್ಟು ದಿನ ಅಧಿಕಾರದಲ್ಲಿರ್ತೀಯಾ ಅನ್ನೋದಕ್ಕಿಂತನೂ ಜನರಿಗೆ ಏನಾದರೂ ಸೇವೆ ಮಾಡಿದ್ಯಾ, ನೀನು ಐದು ವರ್ಷ ಇದ್ದರೆ ಐದು ತಿಂಗಳಾದ್ರೂ ಒಂದು ಒಳ್ಳೆಯ ಕೆಲಸಗಳು ಮಾಡಿದ್ಯಾ, ಒಂದು ಟೆನ್ ಪರ್ಸೆಂಟ್ ಆದ್ರೂ.
ಹ್ಞೂ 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 ಹ್ಞೂ
ಈಗ ಈ ಕರಪ್ಷನ್ನು ಚಾರ್ಜಸ್ಸು ಇದೆಲ್ಲ ನಡೀತಾನೆ ಇದೆ. ಭ್ರಷ್ಟಾಚಾರ ಅನ್ನೋದು ನಿರಂತರ ಆಗೋಗಿದೆ, ಟಾಪ್ ಟು ಬಾಟಮ್ ಅಂತ ಆಗೋಗಿದೆ.
ಹ್ಞೂ
ಅದು ಆ ಭ್ರಷ್ಟಾಚಾರದಲ್ಲಿಯೂ ಸಹಿತ ಏನಾದ್ರೂ
ನಿಮ್ಮ ಅವಧಿಯಲ್ಲಿ ಝೀರೋ ಪರ್ಸೆಂಟ್ ಇತ್ತು, ಝೀರೋ ಭ್ರಷ್ಟಾಚಾರ ಆಯಿತು ನಿಮ್ಮ ಅವಧಿಯಲ್ಲಿ, ಝೀರೋ.
ಸರ್ ಈಗ ನೋಡಿ, ಅವತ್ತಿನ ದಿವಸ ಇವರು ಹಬ್ಬಿಸಿದ್ದಂತಹ ಆ ಸುಳ್ಳು ಸುದ್ದಿ ಏನು ಫಾರ್ಟಿ ಪರ್ಸೆಂಟ್ ಅನ್ನೋದು ಭ್ರಷ್ಟಾಚಾರ ಇರಲಿಲ್ಲ, ನಮ್ಮಲ್ಲಿ ಭ್ರಷ್ಟಾಚಾರ ಇರಲಿಲ್ಲ.
ಬಟ್ ಭ್ರಷ್ಟಾಚಾರ ಇತ್ತಾ ಇರಲಿಲ್ಲ ಅದನ್ನ ಹೇಳ್ರಿ ರಾಘವೇಂದ್ರ ಅವರೇ. ಝೀರೋ, ಎಲ್ಲೂ ಇರಲಿಲ್ಲ.
ಹೌದು ಹೌದು ಹೌದು
ಈ ಎಕ್ಸಾಮ್ಗಳು ಕರೆದಿದ್ದೆಲ್ಲ ಸ್ಕ್ಯಾಮ್ಗಳಾಗಿದ್ದು, ಪಿ ಎಸ್ ಐ ಸ್ಕ್ಯಾಮ್ಗಳಾಗಿದ್ದು ಸುಮ್ಮನೆ ಅದು ಕಪೋಲ ಕಲ್ಪಿತ ಅದು.
ಅದನ್ನೆಲ್ಲ ಅರೆಸ್ಟ್ ಆಯ್ತಲ್ಲ. ಯಾರ್ಯಾರು ಅರೆಸ್ಟ್ ಆದರು? ಕಾಂಗ್ರೆಸ್ನವ್ರು ಅರೆಸ್ಟ್ ಆದ್ರಲ್ಲ, ಗೊತ್ತಿದೆಯಲ್ಲ. ಪಿ ಎಸ್ ಐ ಸ್ಕೀಮ್ನಲ್ಲಿ ಯಾರು ಅರೆಸ್ಟ್ ಆಗಿದ್ದು?
ಓಕೆ, ಹಾಂ, ಅವ್ರು ಕಾಂಗ್ರೆಸ್ನವರು ಅವರು.
ನಾರ್ತ್ ಕರ್ನಾಟಕ, ಹೌದು, ಕಾಂಗ್ರೆಸ್ನವ್ರು ಅರೆಸ್ಟ್ ಆದ್ರಲ್ಲ, ಕಾಂಗ್ರೆಸ್ ಲೀಡರ್ ಆಗಿದ್ದವರು ಅರೆಸ್ಟ್ ಆದರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಇವರಿಗೆ ಹತ್ತು ಪರ್ಸೆಂಟ್ ಆದರೂ ಜನರಿಗೆ ಒಳ್ಳೆಯದನ್ನು ಮಾಡಬೇಕು ಅಂತಕ್ಕಂಥ ಆ ಒಂದು ಮನೋಭಿಲಾಷೆಯಿಂದ, ಆ ಮನೋಭಾವದಿಂದ ಅವರು ಬಂದಂಥ ಸಂದರ್ಭದಲ್ಲಿ ನಿಜವಾಗಿಯೂ ಒಳ್ಳೆಯ ಸರ್ಕಾರ ಅಟ್ಲೀಸ್ಟ್ ಬೇಸಿಕ್ ನೀಡ್ಸನ್ನು ಕೊಡೋದಕ್ಕೆ ಅವಕಾಶ ಆಗುತ್ತೆ.
ಓಕೆ. ಹ್ಞೂ ಫೈನ್. ಹ್ಞೂ ರವೀಶ್ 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 ಅವರು ಈಗ ಏನು ಮಾಡೋಣ ಹೇಳಿ ಇವಾಗ ಇದಕ್ಕೆ? ಎರಡೂವರೆ ವರ್ಷ ಆಗಿದೆ, ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ಇನ್ನೊಬ್ರು ಯಾರು ಸಿ ಎಮ್ ಆಗಬೇಕು ಅಂತ ಇದ್ದಾರೆ.
ಬಜೆಟ್ ಅಧಿವೇಶನದವರೆಗೂ ಇರ್ತಾರೆ ಅಂತ ಒಬ್ಬರು ಮಾತಾಡ್ತಾರೆ, ಇಲ್ಲ ಇಲ್ಲ ಈ ಅಧಿವೇಶನ ಮುಗಿತಿದ್ದಂಗೆ ಇನ್ನೊಬ್ರು ಆಗ್ಬಿಡ್ತಾರೆ ಅಂತ ಮಾತಾಡ್ತಾರೆ. ಏನು what next ಅಂತ ಹೇಳಿ.
ಸರ್, ಇದು ಇದಕ್ಕೆ ಒಂದೇ ಒಂದು ಪರಿಹಾರ ಏನಂದರೆ ಕಾಂಗ್ರೆಸ್ ಹೈಕಮಾಂಡ್ ಏನಾದ್ರು ಒಂದು ನಿರ್ಧಾರ ತಗೋಬೇಕು.
ಹ್ಞೂ
ಕಾಂಗ್ರೆಸ್ ಹೈಕಮಾಂಡು ದಿನೇ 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 ಅವ್ರ ಶಕ್ತಿ ಕುಗ್ಗುತ್ತಾ ಇದೆ. ನಾನೊಂದು ಎರಡು ಮೂರು ಸುದ್ದಿವಾಹಿನಿಗಳಲ್ಲಿ ಮಾತಾಡ್ಬೇಕಾದ್ರೆ, ಯಾವಾಗ ಬಿಹಾರ ಚುನಾವಣೆಯಲ್ಲಿ ಇವ್ರದ್ದು ಫಲಿತಾಂಶ ಏನಾದ್ರು ವ್ಯತಿರಿಕ್ತವಾಗಿ ಇವ್ರಿಗೆ ಬಂದರೆ, ಕಾಂಗ್ರೆಸ್ಗೆ ಏನಾದ್ರು ನೆಗೆಟಿವ್ ಆಗಿ ಬಂದರೆ ಸಿದ್ದರಾಮಯ್ಯ ಅವ್ರನ್ನ ಟಚ್ ಮಾಡೋಕ್ಕಾಗಲ್ಲ ಅಂತ ನಾನು ಎರಡು ಮೂರು ಸರಿ ಮಾತಾಡಿದ್ದೀನಿ.
ಹ್ಞೂ ಓಕೆ
ಅದು ಸತ್ಯನೂ ಕೂಡ. ಅಲ್ಲಿ ಏನಾದರೂ ಇವ್ರದ್ದು ಸ್ವಲ್ಪ ಪ್ರಭಾವ ಜಾಸ್ತಿ ಆಗಿದ್ರೆ ಅವರು ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳ್ಬೋದಿತ್ತು, ಇಲ್ಲ ನೀವು ಬಿಟ್ಕೊಡಿ, ಅವರು ಪಕ್ಷಕ್ಕೋಸ್ಕರ ಸಂಘಟನೆ ಮಾಡಿ ದುಡಿದಿದ್ದಾರೆ. ಆ ಶಕ್ತಿ ಇವಾಗ ಕಾಂಗ್ರೆಸ್ಸಲ್ಲಿ ಇಲ್ಲ.
ಓಕೆ
ಕಾಂಗ್ರೆಸ್ ಹೈಕಮಾಂಡ್ ಏನಾಗಿದೆ ಅಂದರೆ ಕಂಪ್ಲೀಟ್ ದುರ್ಬಲವಾಗ್ಬಿಟ್ಟಿದೆ, ಸಂಪೂರ್ಣವಾಗಿ ದುರ್ಬಲ ಆಗಿದೆ.
ಹ್ಞೂ
ಅವ್ರಿಗೆ ಹೇಳೋಷ್ಟು ಶಕ್ತಿ ಇಲ್ಲ, ತಾಕತ್ತು ಇಲ್ಲ. ಯಾಕೆಂದರೆ ಕಾಶ್ಮೀರದಿಂದ ಹಿಡ್ಕೊಂಡು ಕನ್ಯಾಕುಮಾರಿವರೆಗೂ ಅಹಿಂದ ನಾಯಕರಲ್ಲಿ ಅತ್ಯಂತ ಪ್ರಬಲ ನಾಯಕರು ಕಾಂಗ್ರೆಸ್ಸಲ್ಲಿ ಅಂತ ಉಳ್ಕೊಂಡಿರೋರು the one and only the great Siddaramaiah ಅವರು. ಅವ್ರು ಬಿಟ್ಟರೆ ಯಾರೋ ನಾಯಕರೇ ಇಲ್ಲ ಕಾಂಗ್ರೆಸ್ಸಲ್ಲಿ.
ಹ್ಞೂ ಓಕೆ
ವಾಸ್ತವ ಹೇಳಬೇಕು ಅಂತಂದರೆ ಸಿದ್ದರಾಮಯ್ಯ ಅವರೇ ಹೈಕಮಾಂಡ್ ಅನ್ನೋ ಥರ ಇದೆ.
ಹ್ಞೂ
ಮೇಲ್ಗಡೆ ಇರೋರು ಹೈಕಮಾಂಡ್ ಹೆಸರಿಗೆ ನಾಮಕಾವಸ್ಥೆಗೆ ಹೈಕಮಾಂಡ್ ಥರ ಕೂತ್ಕೊಂಡಿದ್ದಾರೆ.
ಓಕೆ
ಖರ್ಗೆ ಅವರು ಇರ್ಬೋದು, ರಾಹುಲ್ ರಾಹುಲ್ ಅವರು ರಾಹುಲ್ ಅವರು ಈ ಸಿದ್ದರಾಮಯ್ಯ ಅವರು M L A first time M L A ಅವ್ರು ಇನ್ನೂ ಸ್ಕೂಲಲ್ಲಿ ಓದ್ತಾ ಇರೋ ಏನೋ ಗೊತ್ತಿಲ್ಲ. ಅದನ್ನು ಇವ್ರಿಗೆ ಹೇಳೋಕ್ಕೆ ಶಕ್ತಿನೇ ಇಲ್ಲ ರಾಹುಲ್ ರಾಹುಲ್ ಗಾಂಧಿ ಅವರಿಗೆ.
ಹ್ಞೂ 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 ಓಕೆ ಹ್ಞೂ
ಸರ್ ನೀವು ಬಿಟ್ಕೊಡಿ ಸರ್ ಅಂತ ಹೇಳೋಕ್ಕಾಗೋದಿಲ್ಲ. ಒಂದು ಸತ್ಯ, ಸಿದ್ದರಾಮಯ್ಯ ಅವರಿಂದ ನೀವು ಫೈಟ್ ಮಾಡಿ ಮುಖ್ಯಮಂತ್ರಿ ಸ್ಥಾನ ಕಿತ್ಕೋತೀವಿ ಅಂತ ಯಾರು ಅಂದ್ಕೊಂಡ್ರೆ ಅದು ಮೂರ್ಖತನ.
ಹ್ಞೂ ಹ್ಞೂ
ಅವ್ರನ್ನ ಏನಿದ್ರು ಪ್ರೀತಿ ವಿಶ್ವಾಸದಿಂದ ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರ ಹತ್ರ M L A C M seat ಏನಾದ್ರು ತಗೋಬೇಕು.
ಮನೆ ಕರೆದು ತಿಂಡಿ ಹಾಕಿ, ಊಟ ಊಟ ಹಾಕಿ, ರಾತ್ರಿ ಊಟ ಹಾಕಿ, ಆರಾಮಾಗಿ ಖುಷಿ ಖುಷಿ ಬ್ರದರ್ಸ್ ಅಂತ ಮಾತಾಡಿಕೊಂಡು
ಏನು ಮಾಡ್ಕೋತಾರೋ ಅದು ನಮಗೆ ಗೊತ್ತಿಲ್ಲ, ಏನು ಮಾಡ್ತಾರೋ ಅದು ನಮಗೆ ಗೊತ್ತಿಲ್ಲ, ಏನು ಮಾಡ್ಕೋತಾರೋ ಗೊತ್ತಿಲ್ಲ. ಹಾಗೆ ಮಾಡಿದರೆ ರಾಜ್ಯಕ್ಕೂ ಒಳ್ಳೇದು. ಇದು ಹೈಕಮಾಂಡ್ ಇದ್ರ ಮಧ್ಯಪ್ರವೇಶ ಮಾಡಬೇಕು.
ಇವ್ರು ಅದೇ ಥರ ಮಾಡ್ತಿರ್ಬೋದು, ನಮ್ಗೆ ಗೊತ್ತಿಲ್ವಲ್ಲ ಇದು.
ಏನು ಮಾಡಿದ್ರೆ ಗೊತ್ತಿಲ್ಲ. ಬಟ್ ದಿನೇ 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 ದಿನ ಮಾಧ್ಯಮಗಳಿಗೆ ಏನಾಗುತ್ತೆ, ಆಹಾರ ಆಗ್ತಾ ಇದ್ದಾರೆ.
ಓಕೆ
ಎರಡು ಪಕ್ಷದವರು ಬರ್ತಾರೆ, ಅವರು ಒಂದು ಅವ್ರಿಗೆ ತಿಳಿದಂಗೆ ಅವ್ರು ಹೇಳ್ತಾರೆ. ವಿರೋಧ ಪಕ್ಷದ ನಾಯಕರಂತೂ ಅವರು ಸಂಪೂರ್ಣವಾಗಿ ಅವ್ರ ಸ್ಥಾನ ಏನು, ಅವ್ರ ಕೆಲಸ ಏನು ಅನ್ನೋದೇ ಮರ್ತಿದ್ದಾರೆ. ವ್ಯಕ್ತಿಗತವಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ವಾಚ್ ಕಟ್ಕೊಂಡಿದ್ದಾರೆ, ಯಾವ ಕಾರಲ್ಲಿ ಬರ್ತಾರೆ, ಇದೇ ಅವ್ರದ್ದು ಟೀಕೆ ಟಿಪ್ಪಣಿಗಳಿದೆ ಇದೆ.
ಹ್ಞೂ ಹ್ಞೂ
ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಇವ್ರು ಮಾತಾಡಲ್ಲ. ನಮ್ಮ ಮಹದಾಯಿ ಬಗ್ಗೆ ಅವರು ಅವ್ರದೇ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಬಾಯಿ ಮುಚ್ಕೊಂಡು ಎಲ್ಲ ಒಂದು ಕಡೆ ಕೂತ್ಕೊಂಡಿದ್ರು, ಅವಾಗ ಮಾತಾಡಲಿಲ್ಲ.
ಓಕೆ ಹ್ಞೂ
ಯಾವುದೇ ಸಮಸ್ಯೆ ಬರಲಿ, ಕಾವೇರಿ ವಿಷಯ ಬಂದಾಗ ಮಾತಾಡಲಿಲ್ಲ. ಈಗ ಅವ್ರೇನಂದ್ರೆ ಅವ್ರು ಯಾವ ವಾಚ್ ಕಟ್ಕೊಂಡಿದ್ದಾರೆ, ಅವ್ರಿಗೆ ಏನು ಬೇಕು ಅದೆಲ್ಲ ನಿನ್ಗೆ ಯಾಕಪ್ಪ, ನೀನು ರಾಜ್ಯದ ಸಮಸ್ಯೆ ಬಗ್ಗೆ ಮಾತಾಡು, ಯಾರಾಗಿರ್ಬೋದು ರಾಜ್ಯದ ಸಮಸ್ಯೆ ಬಗ್ಗೆ ಮಾತಾಡಿದ್ರೆ ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ.
ಹ್ಞೂ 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 ಕರೆಕ್ಟ್.
ಅದು ಬಿಟ್ಬಿಟ್ಟು ವೈಯಕ್ತಿಕವಾಗಿ dk shivakumar ಅವರ ಯಾವ ವಾಚ್ ಇದೆ, ಆಮೇಲೆ ಅವ್ರ ಹತ್ರ ಯಾವ ಕಾರ್ ಇದೆ, ಅವ್ರು ಯಾವ ಮನೇಲಿ ಇರ್ತಾರೆ, ಅವ್ರ ಕೋ ಎಷ್ಟು ಕೋಟಿ ಅವ್ರದ್ದು ಆಸ್ತಿ ಇದೆ, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿರ್ತಾರೆ, I T ರೀಟಿ I T ಎಲ್ಲ ಕಮ್ ಆಲ್ರೆಡಿ ಅವ್ರನ್ನ ಜನ್ಮ ಜಾಲಾಡಿಸ್ಬಿಟ್ಟಿದ್ದಾರೆ, ಅವ್ರು ನೋಡ್ಕೋತಾರೆ.
ಹ್ಞೂ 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 ಕಂಪ್ಲೇಂಟ್ ಅಲ್ಲೇ ಕೊಟ್ಟರೆ ಅವರೇ ನೋಡ್ಕೋತಾರೆ ಅದನ್ನು.
ನಿಮ್ಗೇನು ವಿರೋಧ ಪಕ್ಷದ ನಾಯಕನ ಸ್ಥಾನ ಏನು?
ಹ್ಞೂ
ರಾಜ್ಯ ಸರ್ಕಾರ ಎಲ್ಲಿ ತಪ್ಪು ಮಾಡುತ್ತೆ ಅಲ್ಲಿ ಚಾಟಿ ಬೀಸಿ ರಾಜ್ಯ ಸರ್ಕಾರನ ಸರಿದಾರಿಗೆ ತಂದ್ಬಿಟ್ಟು ರಾಜ್ಯದ ಸಮಸ್ಯೆಗಳಿಗೆ ನೀವು ಸ್ಪಂದಿಸಿ ಹೋರಾಟ ಮಾಡಬೇಕೇ ಹೊರತು, ಪ್ರತಾಪ್ ಸಿಂಹ ಒಂದು ಕಡೆ ಹೋರಾಟ ಮಾಡ್ತಾರೆ, ರಮೇಶ್ ಜಾರಕಿಹೊಳಿ ಅವಾಗ ಏನೇನೋ ವಿಷಯಗಳು ತಂದ್ರು ಆ ಸಮಯದಲ್ಲಿ, ವಕಾಫ್ ತಗೊಬಂದ್ರು, ಬಾಣಂತಿಯರ ಸಾವು ತಗೊಬಂದ್ರು, ಮತ್ತೊಂದು ಬೆಲೆ ಏರಿಕೆ, ಪ್ರತಿನಿತ್ಯ ಒಂದೊಂದು ಹೋರಾಟ ಮಾಡೋಕ್ಕೆ ಇವರು ಪ್ರಯತ್ನ ಪಟ್ಟರಷ್ಟೇ.
ಹ್ಞೂ
ಯಾವ ಒಂದು ಹೋರಾಟನೂ ತಾತ್ವಿಕ ಹಂತಕ್ಕೆ ತಗೊಂಡೋಗಿ ಸರ್ಕಾರಕ್ಕೆ ಚಾಟಿ ಬೀಸರಲ್ಲಿ ಇವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ.
ಚರ್ಚೆ ಚರ್ಚೆ.